Welcome to Civil Simplified. ಇವತ್ತು Mission for Atmanirbharata in Pulses ಈ ಒಂದು ಮಿಷನ್ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನ ತಿಳ್ಕೊಳ್ಳೋಣ. ಯಾಕೆ ಮಿಷನ್ ಸ್ಟಾರ್ಟ್ ಆಯಿತು, ಏನೆಲ್ಲ ಕೀ ಫೀಚರ್ಸ್ ಇದೆ ಹಾಗೂ ಯಾವ ರೀತಿ ಇದು ಫಾರ್ಮರ್ಸ್ಗೆ ಹಾಗೂ ನಮ್ಮ ಅಗ್ರಿಕಲ್ಚರ್ ಸೆಕ್ಟರ್ಗೆ ಸಪೋರ್ಟಿವ್ ಆಗಿ ಕೆಲಸ ಮಾಡ್ತಾ ಇದೆ, ಇದ್ರ ಬಗ್ಗೆ ಎಲ್ಲ ನಾವು ಇವತ್ತು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ, it is approved by our Union Cabinet. ನಮ್ಮ ಯೂನಿಯನ್ ಕ್ಯಾಬಿನೆಟ್ ಈ ಒಂದು ಮಿಷನ್ ಅಪ್ರೂವ್ ಮಾಡಿದ್ದಾರೆ. ಯಾವ ವರ್ಷ? ಇದೇ ವರ್ಷ, that is 2025. And objective ಅಂತಂದರೆ ಮುಖ್ಯ ಉದ್ದೇಶ ಏನು? Atmanirbharata. Atmanirbharata ಅಂತಂದರೆ it is nothing but self sufficiency. ಹಾಗಾದರೆ ಸೆಲ್ಫ್ ಸಫಿಷಿಯನ್ಸಿ ಯಾವೊಂದು ಕ್ಷೇತ್ರದಲ್ಲಿ? It is in pulses. ಹಾಗಾದರೆ ಪಲ್ಸಸ್ಸಲ್ಲಿ ಒಂದು ಆತ್ಮನಿರ್ಭರತೆಯನ್ನು ಕಾಣಬೇಕು ಅಂತಂದರೆ ಏನು ಮಾಡಬೇಕು? They have to boost the domestic production, ಅಂದರೆ ದೇಶೀಯವಾಗಿರುವಂಥ ಉತ್ಪಾದನೆಯನ್ನು ಹೆಚ್ಚು ಮಾಡಬೇಕು. So by boosting the domestic production, they can achieve or we can achieve Atmanirbharate, that is self sufficiency. Coming to the duration, it is 6 years. ಯಾವ ವರ್ಷದಿಂದ ಯಾವ ವರ್ಷದ ತನಕ? 2025-26 ಇಂದ it is till 2030-31. This is a duration of Mission for Atmanirbharata. Next, coming to the key features, ಅಂದರೆ ಪ್ರಮುಖ ಲಕ್ಷಣಗಳು. ಕಾಂಪ್ರಹೆನ್ಸಿವ್ ಸ್ಟ್ರಾಟಜಿ, ಯಾವುದೆಲ್ಲ ಸೆಕ್ಟರ್ಸ್ನ ಕವರ್ ಮಾಡುತ್ತೆ? ರಿಸರ್ಚ್ ಅಂದರೆ ಸಂಶೋಧನೆ, ಏರಿಯಾ ಎಕ್ಸ್ಪ್ಯಾನ್ಷನ್ ಅಂತಂದರೆ ಪ್ರಾದೇಶಿಕ ವಿಸ್ತರಣೆ, ಪ್ರೊಕ್ಯೂರ್ಮೆಂಟ್ ಸಂಗ್ರಹಣೆ ಹಾಗೂ ಪ್ರೈಸ್ ಸ್ಟೆಬಿಲಿಟಿ ಬೆಲೆ ಸ್ಥಿರತೆ. ಸೊ ಎಲ್ಲ ಸೆಕ್ಟರ್ಸ್ನ ಗಮನದಲ್ಲಿಟ್ಕೊಂಡು ಈ ಒಂದು ಮಿಷನ್ ಕೆಲಸ ಮಾಡ್ತಾ ಇದೆ. ಆ್ಯಂಡ್ ಇದರೊಟ್ಟಿಗೆ ಬಹಳ ಮುಖ್ಯವಾಗಿರುವಂಥದ್ದು focusing on the quality seeds. Quality seeds ಮೇಲೆ ಫೋಕಸ್ ಮಾಡಿದಷ್ಟು ಏನಾಗುತ್ತೆ? ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ. ಸೊ ಬೆನಿಫಿಷರೀಸ್ ಅಂದರೆ ಫಾರ್ಮರ್ಸ್ ಆ್ಯಂಡ್ ಅಗ್ರಿಕಲ್ಚರ್ ಸೆಕ್ಟರ್ ತುಂಬಾ ಬೇಗ ಆತ್ಮನಿರ್ಭರತೆ ಅಂದರೆ ಸೆಲ್ಫ್ ಸಫಿಷಿಯನ್ನ ಕಾಣ್ಬೋದು. ಹಾಗಾದರೆ ಕ್ವಾಲಿಟಿ ಸೀಡ್ಸ್ ಯಾವುದೆಲ್ಲ ಗಮನದಲ್ಲಿ ಇಟ್ಕೋಬೇಕು, ಯಾವುದೆಲ್ಲ ಫ್ಯಾಕ್ಟರ್ಸ್ ಅಂತ ನೋಡಿದ್ರೆ, they need high yielding variety, high yielding seeds ಆಗಿರಬೇಕು, ಪೆಸ್ಟ್ ರೆಸಿಸ್ಟೆಂಟ್ ಸೀಡ್ಸ್ ಅಂದರೆ ಕೀಟ ನಿರೋಧಕ ಶಕ್ತಿಯನ್ನು ಹೊಂದಿರುವಂಥ ಬೀಜಗಳಾಗಿರಬೇಕು, ಆ್ಯಂಡ್ ಕ್ಲೈಮೇಟ್ ರೆಸಿಸ್ಟೆಂಟ್ ಸೀಡ್ಸ್ ಅಂದರೆ ಹವಾಮಾನ ನಿರೋಧಕ ಶಕ್ತಿಯನ್ನು ಸಹ ಹೊಂದಿರುವಂಥ ಸೀಡ್ಸ್ ಆಗಿರಬೇಕು. Because climate differs from place to place. ನಿಮಗೆ ಗೊತ್ತಿರ್ಬೋದು, ಏರಿಯಾ ವೈಸ್ ಒಂದೊಂದು ರೀತಿಯ ಕ್ಲೈಮೇಟ್ ಇರುತ್ತೆ. ಆ್ಯಂಡ್ ಒಂದು ಕ್ವಾಲಿಟಿ ಸೀಡ್ನ ನಾವು ತಗೊಂಡ್ರೆ ಯಾವುದೇ ರೀತಿ ಕ್ಲೈಮೇಟ್ ಚೇಂಜಸ್ ಆದ್ರೂ ಸಹ ಅದು ಜಾಸ್ತಿ ರಿಯಾಕ್ಟ್ ಆಗಬಾರ್ದು. ಆ್ಯಂಡ್ ಫಾರ್ಮರ್ಗೆ ಫ್ರೆಂಡ್ಲಿಯಾಗಿ, ಅಗ್ರಿಕಲ್ಚರ್ ಸೆಕ್ಟರ್ಗೆ ಫ್ರೆಂಡ್ಲಿಯಾಗಿ ಕೆಲಸವನ್ನು ಮಾಡುವಂಥ ಒಂದು ಸೀಡ್ಸ್ ಆಗಿರಬೇಕು. ಸೊ ಹಾಗಾಗಿ focusing on high yielding seeds, pest resistant seeds and climate resistant seeds are very important. Next, coming to seed production system. So seed production ಸಿಸ್ಟಮಲ್ಲಿ ಯಾವೆಲ್ಲ ಸೆಕ್ಟರ್ಸ್ ನಮ್ಗೆ ಹೆಲ್ಪ್ ಮಾಡ್ತಾಯಿದೆ ಅಂತ ನೋಡೋದಾದರೆ, ಮೊದಲನೇದಾಗಿ the most important sector, that is ICAR, Indian Council of Agriculture and Research. So ಎಲ್ಲ ರೀತಿಯ ಅಗ್ರಿಕಲ್ಚರ್ ಹಾಗೂ ಸಂಶೋಧನೆಯ ಕೆಲಸಗಳಿಗೆ ಸಪೋರ್ಟ್ ಮಾಡ್ಕೊತ ಬರ್ತಿರೋಂಥ ಒಂದು ಬಹಳ ಮುಖ್ಯವಾದಂಥ ಸಂಸ್ಥೆ ಅಂತಂದರೆ that is ICAR. ಹಾಗಾದರೆ ICAR ಎಲ್ಲಿ ನಮಗೆ ಅಸಿಸ್ಟ್ ಮಾಡ್ತಾಯಿದೆ ಅಂತಂದರೆ, they supervise seed production. So it is helping in supervision of seed production. So seed production units ಯಾವುದೆಲ್ಲ ಇದೆ ಅದರ ಒಂದು ಸೂಪರ್ವಿಷನ್ ಮಾಡುವಂಥ ಕೆಲಸದಲ್ಲಿ ನಮಗೆ ICAR ಸಾಥ್ ಕೊಡ್ತಾ ಇದೆ. ಅದರೊಟ್ಟಿಗೆ ಬಹಳ ಮುಖ್ಯವಾಗಿರುವಂಥದ್ದು ಅಂತಂದರೆ it is Saathi portal. So Saathi is an abbreviation. ಏನು ಸಾಥಿ ಅಬ್ರಿವೇಷನ್ ಅಂತ ನೋಡಿದ್ರೆ, it is seed authentication, traceability and holistic inventory ಅಂತ. ಸೊ ಹಾಗಾಗಿ ಸಾಥಿ ಪೋರ್ಟಲ್ ನಾನು ಅಬ್ರಿವೇಷನ್ ಬರಿತೀನಿ. ಸೊ ಸಾಥಿ ಪೋರ್ಟಲ್ ಸಹ ನಮಗೆ ಸೀಡ್ ಪ್ರೊಡಕ್ಷನ್ ಸಿಸ್ಟಮಲ್ಲಿ ಬಹಳಷ್ಟು ಸಪೋರ್ಟ್ ಮಾಡ್ತಾ ಇದೆ. Coming to the next feature, that is capacity building. Capacity building, ಯಾವುದೇ ಒಂದು ಕ್ಷೇತ್ರದಲ್ಲಿ ಒಂದು ಕೆಪಾಸಿಟಿ ಬಿಲ್ಡಿಂಗ್ ಪ್ರೋಗ್ರಾಮ್ಸ್ ಆರ್ಗನೈಸ್ ಮಾಡಬೇಕು ಅಂದರೆ it is through training and development programs ಅಂತಲೇ ನಾವು ಹೇಳ್ತೀವಿ. ಸೊ ಹಾಗಾಗಿ ಟ್ರೈನಿಂಗ್ ಪ್ರೋಗ್ರಾಮ್ಸ್ನ ಕೊಡೋದ್ರ ಮೂಲಕ ಒಂದು ಕೆಪಾಸಿಟಿನ ಬಿಲ್ಡ್ ಮಾಡ್ಬೋದು. ಸೊ ಹಾಗಾದ್ರೆ ಯಾರಿಗೆ ಟ್ರೈನಿಂಗ್ ಪ್ರೋಗ್ರಾಮ್ಸ್ ಕೊಡಬೇಕು? So training programs must be given to farmers ಹಾಗೆ ಸೀಡ್ ಗ್ರೋವರ್ಸ್. ನಮ್ಮ ರೈತರು ಹಾಗೂ ಯಾರೆಲ್ಲ ಬೀಜಗಳನ್ನ ಬೆಳೀತಾರೆ ಆ ಒಂದು ಸೆಕ್ಟರ್ಗೆ ಅತಿ ಮುಖ್ಯವಾಗಿರುವಂಥ ಅಂಶ ಅಂತಂದರೆ that is through capacity building. ಈ ಕೆಪಾಸಿಟಿ ಬಿಲ್ಡ್ ಮಾಡೋದ್ರಲ್ಲಿ ಇನ್ನೊಂದು ಮುಖ್ಯವಾದಂಥ ಒಂದು ದಾರಿ ಅಂತ ಅಂದರೆ it is through promotion of modern and sustainable technologies. So ಆಧುನಿಕ ತಂತ್ರಜ್ಞಾನಗಳನ್ನು ಬಳಸೋದ್ರ ಮೂಲಕ ಯಾವ ರೀತಿ ಅಗ್ರಿಕಲ್ಚರ್ ಸೆಕ್ಟರ್ ಆಗಿರ್ಬೋದು, ಫಾರ್ಮರ್ಸ್ಗೆ ಯಾವ ರೀತಿ ಬೆನಿಫಿಷಿಯಲ್ ಆಗಿ ಕೆಲಸಗಳನ್ನ ಮಾಡ್ಬೋದು ಅನ್ನೋದ್ರ ಮೂಲಕ ಒಂದು ಟ್ರೈನಿಂಗ್ನ ಕೊಡೋದಕ್ಕೆ especially for farmers and seed ಗ್ರೋವರ್ಸ್ಗೆ ಇರುವಂಥದ್ದು. This comes under the capacity building projects ಅಥವಾ capacity building feature of Mission for Atmanirbharata in Pulses. Next, coming to post harvest infrastructure. So harvest ಆದಮೇಲೆ ಯಾವ ರೀತಿಯ ಒಂದು ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟೀಸ್ನ ಕೊಡಬೇಕು, ಇದ್ರ ಮೇಲೆ ಯಾವ ರೀತಿ ಫೋಕಸ್ ಮಾಡ್ತೀವಿ ಅಂತಂದರೆ it is planning to establish 1000 procurement units. ಸಂಗ್ರಹಣೆಯನ್ನು ಮಾಡಲಿಕ್ಕೆ 1000 ಪ್ರೊಕ್ಯೂರ್ಮೆಂಟ್ ಯೂನಿಟ್ಸ್ ಸ್ಥಾಪನೆ ಮಾಡುವಂಥ ಕೆಲಸವನ್ನು ಸಹ ಈ ಒಂದು ಫೀಚರ್ ಹಮ್ಮಿಕೊಂಡಿದೆ. Okay, coming to the post harvest infrastructure. ಒಂದು ಹಾರ್ವೆಸ್ಟ್ ಆದಮೇಲೆ ಯಾವ ರೀತಿ ಪೋಸ್ಟ್ ಹಾರ್ವೆಸ್ಟ್ ಅಂದರೆ ಇನ್ಫ್ರಾಸ್ಟ್ರಕ್ಚರ್ ವೈಸ್ ಆಗಿರ್ಬೋದು, ಟೆಕ್ನಾಲಜಿ ವೈಸ್ ಯಾವ ರೀತಿ ಸಪೋರ್ಟ್ ಕೊಡಬೇಕು ಫಾರ್ಮರ್ಸ್ಗೆ ಹೆಲ್ಪ್ ಮಾಡೋ ಥರ ಅಂತ ನೋಡೋದಾದರೆ, it is about establishing 1000 procurement units. ಸಂಗ್ರಹಣೆಯನ್ನು ಮಾಡಲಿಕ್ಕೆ 1000 ಪ್ರೊಕ್ಯೂರ್ಮೆಂಟ್ ಯೂನಿಟ್ಸ್ಗಳನ್ನು ಸ್ಥಾಪನೆ ಮಾಡುವಂಥದ್ದು ಇದರ ಒಂದು ಮುಖ್ಯವಾದಂಥ ಫೀಚರ್ ಆಗಿದೆ. ಆ್ಯಂಡ್ ಅಪಾರ್ಟ್ ಫ್ರಮ್ that, ಇದರೊಟ್ಟಿಗೆ ಇನ್ನೊಂದು ಬಹಳ ಮುಖ್ಯವಾದಂಥ ವಿಷಯ ಅಂತಂದರೆ subsidy up to 25 lakhs for processing or packing units. ಸಬ್ಸಿಡಿಯನ್ನು ಸಹ ಪ್ರೊವೈಡ್ ಮಾಡಲಾಗ್ತಿದೆ. ಯಾವುದಕ್ಕೆ? ಅಪ್ ಟು 25 ಲ್ಯಾಕ್ಸ್. ಯಾವುದಕ್ಕೆ ಸಬ್ಸಿಡಿ ಕೊಡ್ತಾ ಇದ್ದಾರೆ? ಪ್ರೋಸೆಸಿಂಗ್ ಹಾಗೂ ಪ್ಯಾಕಿಂಗ್ ಯೂನಿಟ್ಸಿಗೆ. ಸೊ ಸಬ್ಸಿಡಿಯನ್ನು ಕೊಡೋದ್ರ ಮೂಲಕ ಏನು ಮಾಡ್ತಾ ಇದ್ದಾರೆ? They are supporting the agriculture and farming sector. Next, procurement and farmer support. ಫಾರ್ಮರ್ಸ್ಗೆ ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದೆ? ಇದರಲ್ಲಿ ಮುಖ್ಯವಾಗಿ ಎರಡು ಸಂಸ್ಥೆಗಳು ತುಂಬ ಸಪೋರ್ಟಿವ್ ಆಗಿದೆ. ಯಾವುದು ಅಂತ ನಾನು ಹೇಳ್ತೀನಿ. It is NAFED and NCCF. So NAFED ಅಂತ ಅಂದರೆ it is National Agricultural Cooperative Marketing Federation of India, and NCCF ಅಂತಂದರೆ it is National Cooperative Consumers Federation of India. So ಎರಡೂ ಸಂಘ ಸಂಸ್ಥೆಗಳು 100% procurement for 4 years, 4 ವರ್ಷಗಳ ತನಕ ಇವರೇ ಪ್ರೊಕ್ಯೂರ್ ಮಾಡ್ತಾರೆ. ಯಾವುದೇ ರೀತಿ ಫಾರ್ಮರ್ಸು ತಮ್ಮ ಒಂದು ಪ್ರೊಡಕ್ಷನ್ ಎಲ್ಲೂ ಯಾರು ಪ್ರೊಕ್ಯೂರ್ ಮಾಡ್ತಿಲ್ಲ ಅಥವಾ ಸರ್ಕಾರ ಸಪೋರ್ಟ್ ಮಾಡ್ತಿಲ್ಲ ಅಂತ ಅನ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಸೊ ಎರಡೂ ಸಂಸ್ಥೆಗಳು, ಫೆಡರೇಷನ್ಗಳು 100% ಪ್ರೊಕ್ಯೂರ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಏನು ಬೆಲೆ ಕೊಡಬೇಕು ಫಾರ್ಮರ್ಸ್ಗೆ ಕೊಟ್ಟು ಅವರೇ 4 ವರ್ಷಗಳ ಕಾಲ ಇದನ್ನು ಪ್ರೊಕ್ಯೂರ್ ಮಾಡ್ತಾ ಇದ್ದಾರೆ. So it is one of the major support for farmers. ಫಾರ್ಮರ್ಸ್ಗೆ ಇರುವಂಥ ಒಂದು ಮೇಜರ್ ಸಪೋರ್ಟ್ ಆಗಿದೆ. ಹಾಗಾದರೆ ಇದಕ್ಕೆ ಈ ಒಂದು ಎರಡು ಸಂಸ್ಥೆಗಳು ಪ್ರೊಕ್ಯೂರ್ ಮಾಡಲಿಕ್ಕೆ ಫಾರ್ಮರ್ಸ್ ಕಡೆಯಿಂದ ಯಾವುದೆಲ್ಲ ರೀತಿಯ ಒಂದು ಪೂರ್ವ ಸಿದ್ಧತೆಗಳು ಬೇಕು ಅಂತಂದರೆ, they have to register and sign agreements. ಒಂದು ರಿಜಿಸ್ಟರ್ ಮಾಡ್ಕೋಬೇಕು ಫಾರ್ಮರ್ಸು, ಹಾಗೆ ಅಗ್ರಿಮೆಂಟ್ಗಳಿಗೆ ಅವರು ತಮ್ಮ ಸಹಿಯನ್ನು ಹಾಕಲೇಬೇಕಾಗುತ್ತೆ. ಸೊ ಈ ಒಂದು ಫಾರ್ಮಾಲಿಟೀಸ್ ಮುಗಿಸ್ಕೊಂಡ್ರೆ ಏನಾಗುತ್ತೆ, ಈ ಎರಡು ಸಂಸ್ಥೆಗಳು ಅವರಿಗೆ ತುಂಬಾ ಸಪೋರ್ಟಿವ್ ಆಗಿ ಹೆಲ್ಪ್ ಮಾಡುತ್ತೆ. ಸೊ ಕಮಿಂಗ್ ಟು ಸಿಗ್ನಿಫಿಕೆನ್ಸ್, ಮೊದಲನೇದಾಗಿ, so this entire mission for Atmanirbharata in pulses, what is the main significance ಅಂತ ನೋಡಿದ್ರೆ, it will enhance food and nutritional security.
ಎರಡನೇದು, this will reduce import dependency. ಯಾಕೆ ಅಂತಂದರೆ ಹೊರ ದೇಶಗಳಿಂದ ಏನು ಇಂಪೋರ್ಟ್ ಮಾಡ್ತಾ ಇದೀವೋ ಅದು ಕಮ್ಮಿ ಆಗುತ್ತೆ, especially with respect to pulses and agricultural aspects import will be reduced. So this will reduce the import and dependency. ಯಾವುದರಲ್ಲಿ? ವಿತ್ ರೆಸ್ಪೆಕ್ಟ್ ಟು ಪಲ್ಸಸ್. ನಾವು ಮಾತಾಡ್ತಿರುವಂಥದ್ದು pulses and not any other sector. It is only through pulses. And ಈ ಒಂದು ಮಿಷನ್ನಿಂದ ಫಾರ್ಮರ್ಸ್ ಇನ್ಕಮ್ಗೂ ಸಹ ಏನಾಗುತ್ತೆ, ಒಂದು ಸ್ಥಿರತೆ ಸಿಗುತ್ತೆ, ಒಂದು ಸ್ಟೆಬಿಲಿಟಿ ಸಿಗುತ್ತೆ. So this will improve the farmers income stability. So ಇದಿಷ್ಟು ವಿಚಾರಗಳು ಇದರ ಸಿಗ್ನಿಫಿಕೆನ್ಸ್ ಆಗಿದೆ. ಆ್ಯಂಡ್ ನೀವು ಇವಾಗ ಕೀ ಫೀಚರ್ಸ್ ನೋಡಿದ್ರೆ ಏನೆಲ್ಲ ಕೆಪಾಸಿಟಿ ಬಿಲ್ಡಿಂಗ್ಗೆ, ಫಾರ್ಮರ್ಗೆ ಟ್ರೈನಿಂಗ್ ಯಾವ ಏನಕ್ಕೆ ಕೊಡಬೇಕು, ಆ್ಯಂಡ್ ಪೋಸ್ಟ್ ಹಾರ್ವೆಸ್ಟ್ ಇನ್ಫ್ರಾಸ್ಟ್ರಕ್ಚರಲ್ಲಿ ನೋಡಬಹುದಾದಂಥ 1000 ಪ್ರೊಕ್ಯೂರ್ಮೆಂಟ್ ಯೂನಿಟ್ಸ್ನ ಏನು ಸ್ಥಾಪನೆ ಮಾಡ್ತಾ ಇದ್ದಾರೆ, and quality seeds, high yielding seeds ಆಗಿರ್ಬೋದು, ಪೆಸ್ಟ್ ರೆಸಿಸ್ಟೆಂಟ್ ಸೀಡ್ಸ್, ಕೀಟ ನಿರೋಧಕ ಶಕ್ತಿ ಇರುವಂಥ ಸೀಡ್ಸ್ ಏನಕ್ಕೆ ಬೇಕು, ಕ್ಲೈಮೇಟ್ ರೆಸಿಲಿಯೆಂಟ್ ಸೀಡ್ಸ್ ಏನಕ್ಕೆ ಬೇಕು, ಸೊ ಇದೆಲ್ಲದರ ಬಗ್ಗೆ ನಾವು ಕಂಪ್ಲೀಟಾಗಿ ಒಂದು ಇನ್ಫಾರ್ಮೇಷನ್ನ ತಿಳ್ಕೊಂಡ್ವಿ. ಸೊ ಇದಿಷ್ಟು ನಿಮಗೆ with respect to prelims help ಆಗುತ್ತೆ. Thank you so much.